ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರೇಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ಆಯುರಾಜನ ಕಥಾಪ್ರಸಂಗ, ಆಯುರಾಜನಿಗೆ ದತ್ತಾತ್ರೇಯನ ದರ್ಶನ ಹಾಗೂ ಅವನಿಗೆ ಪುತ್ರ ಪ್ರಾಪ್ತಿಯ ವರ ನೀಡಿದ್ದು ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದೆ ಸೋಮವಂಶದಲ್ಲಿ ಪುರ್ವನೆಂಬ ರಾಜನಿರಲು ಅವನಿಗೆ ಆಯುರಾಜನೆಂಬ ರಾಜಕುಮಾರನಿದ್ದನು. ಅವನು ತನ್ನ ಪರಾಕ್ರಮದಿಂದಾಗಿ ಸಮಸ್ತ ಭೂಮಂಡಲವನ್ನೇ ಜಯಿಸಿ ಶ್ರೇಷ್ಠ ಚಕ್ರವರ್ತಿ ಎನಿಸಿದನು. ಜೊತೆಗೆ ದಾನ ಧರ್ಮದಲ್ಲಿ ಎತ್ತಿದ ಕೈಯಾಗಿರುವ ಆಯುರಾಜನು ಉತ್ತಮನು, ಧಾರ್ಮಿಕನು, ಅಲ್ಲದೆ ಪರಮ ದತ್ತಭಕ್ತನೂ ಆಗಿದ್ದನು. ಪ್ರಜೆಗಳಿಗೆ ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಳ್ಳುತ್ತಿರುವ ಇವನು ದುಷ್ಟರ ಶಿಕ್ಷಕ, ಶಿಷ್ಟರ ರಕ್ಷಕನಾಗಿದ್ದನು. ಹೀಗಾಗಿ ಆಯುರಾಜನಿಗೆ ಉತ್ತಮ ಪ್ರಜಾಪಾಲಕನೆಂಬ ಬಿರುದು ಸಹ ಬಂದಿತು. ಆದರೆ ಇವನಿಗಿರುವ ಒಂದೇ ಒಂದು ಕೊರತೆಯೆಂದರೆ ಪುತ್ರ ಸಂತಾನವಿರಲಿಲ್ಲ. ಇವನು ಪುತ್ರ ಪ್ರಾಪ್ತಿಗಾಗಿ ಹಲವು ರೀತಿಯ ಪ್ರಯತ್ನಗಳನ್ನು ಮಾಡಿದರೂ ಪುತ್ರ ಸಂತಾನವಾಗದೆ ಬಹಳ ಖಿನ್ನ ಮನಸ್ಕನಾಗಿದ್ದನು. ಪುತ್ರೇಣ ಲೋಕಾನ ಜಯತಿ, ಪುತ್ರನಿದ್ದರೆ ಸರ್ವಲೋಕವನ್ನು ಜಯಿಸುವನು. ಅಪುತ್ರಸ್ಯ ಗತಿರ್ನಾಸ್ತಿ ಸ್ವರ್ಗೋ ವೈ ಸ್ವರ್ಗೋ ನೈವಚ. ಪುತ್ರನಿಲ್ಲದ ಪಿತೃಗಳಿಗೆ ಸ್ವರ್ಗವು ಸದ್ಗತಿಯೂ ಇಲ್ಲವಾಗುವುದು. ಪುನ್ನಾಂನೋ ಪರತ್ರೇಹ ಚ ಶರ್ಮಣೆ ಎಂಬಂತೆ ಯೋಗ್ಯನಾದ ಪುತ್ರನು ಹುಟ್ಟಿದರೆ ಅವನಿಂದ ಇಹ ಪರ ಲೋಕದಲ್ಲಿಯೂ ಸೌಖ್ಯವನ್ನು ಹೊಂದಬಹುದು. ಪುತ್ರನಿಲ್ಲದ ಮನೆಯು ನರಕ ಸದೃಶದಂತೆ ಎಲ್ಲವೂ ನಮ್ಮ ದೌರ್ಭಾಗ್ಯವೆಂದು ಆಯುರಾಜನು ಚಿಂತಿಸ ಹತ್ತಿದನು. ಹೀಗಿರಲು ಆಯುರಾಜನು ಒಮ್ಮೆ ಜಾತಕವನ್ನು ತೆಗೆಸಲು ಆ ಜಾಗತ ಜಾತಕದಲ್ಲಿ, ರಾಜನೇ, ನಿನ್ನ ದೈವದಲ್ಲಿ ಪುತ್ರ ಸಂತತಿ ಇಲ್ಲ, ಆದರೆ ನೀನು ಸದ್ಗುರುವಿನ ಸನ್ನಿಧಿಗೆ ಹೋದರೆ ಆಗ ಮಾತ್ರ ನಿನಗೆ ಪುತ್ರ ಸಂತತಿಯಾಗಬಹುದೆಂದು ನುಡಿಯಲು ಅವನು ಅಂತಹ ಸದ್ಗುರುವನ್ನು ತೋರಲು ಅವರಲ್ಲಿ ಬೇಡಿಕೊಳ್ಳುವನು. ಆಗ ಜಾತಕವನ್ನು ನುಡಿಯುವವರು ಆಯುರಾಜನನ್ನು ಕುರಿತು, ರಾಜನೇ, ಸದ್ಗುರುವಿನ ಪ್ರಾಪ್ತಿಗಾಗಿ ಸಾಧು ಸಂತರ ಸತ್ಸಂಗವು ಮುಖ್ಯವಾಗಿದೆ. ದೈತ್ಯರು, ದಾನವರು, ನಿಶಾಚರರು, ಪಶು ಪಕ್ಷಿ ಗಂಧರ್ವರು, ಅಪ್ಸರ, ಸಿದ್ಧ, ಚಾರಣ, ವಿದ್ಯಾಧರ, ನಾಗ, ವಿಷಾರಿ, ಸರ್ಪ, ಗುಹ್ಯಕರು ಇವರೆಲ್ಲರೂ ಸತ್ಸಂಗದಿಂದ ಭಗವಂತನನ್ನು ಸೇರಿದರು. ಇನ್ನು ಬ್ರಾಹ್ಮಣ, ವೈಶ್ಯ, ಶೂದ್ರ ಸ್ತ್ರೀಯರೆಲ್ಲರೂ ಸತ್ಸಂಗದಿಂದಾಗಿ ಪರಾತ್ಪರ ಪರಮಾತ್ಮನನ್ನು ಸೇರುವರು. ಸಾಧು ಸಂತರ ಸಂಘವನ್ನು ಮಾಡುವವರು ನಿಂದ್ಯರಿದ್ದರೂ ಸಹ ವಂದ್ಯರಾಗುವರು. ಮಹಾರಾಜನೇ, ನಿನಗೆ ಸತ್ಸಂಗವನ್ನು ಮಾಡುವ ಯೋಗ ಭಾಗ್ಯವೂ ಇದೆ.
ಆದ್ದರಿಂದ ತಡ ಮಾಡದೆ ನೀನು ಸಂತ ಶ್ರೇಷ್ಠನಾದ ಸದ್ಗುರುವಿನ ಸಂಘವನ್ನು ಮಾಡುವವನಾಗು ಎಂದು ಹೇಳುವರು. ಅದಕ್ಕೆ ರಾಜನು ಮತ್ತೆ ಮತ್ತೆ ಜ್ಯೋತಿಷಿಗಳಿಗೆ ಅಂತಹ ಸದ್ಗುರುವರನು ಯಾರೆಂದು ತೋರಲು ವಿನಂತಿಸಲು, ಅದಕ್ಕೆ ಜ್ಯೋತಿಷಿಗಳು ರಾಜನನ್ನು ಕುರಿತು, ಆಯುರಾಜನೇ, ಲೋಕದ ಸಂತ ಮಹಾತ್ಮರಿಗೆಲ್ಲ ಮಹಾತ್ಮನೆನಿಸಿರುವ ಗುರು ಮಹಾರಾಜನೋರ್ವನು ಸಹ್ಯಗಿರಿಯಲ್ಲಿ ಇರುವನು. ಅವನನ್ನು ದರ್ಶಿಸು. ಅವನೇ ಸಾಕ್ಷಾತ್ ತ್ರೈಮೂರ್ತಿ ದತ್ತನಾಗಿರುವನು. ಅವನು ಲೋಕೋದ್ಧಾರಕ್ಕಾಗಿ ಬ್ರಹ್ಮ ವಿಷ್ಣು ಮಹೇಶ ಮೂರ್ತಿಯಾಗಿ ಅನುಸೂಯ ಅತ್ರಿ ತನಯನಾಗಿ ಭುವಿಗೆ ಅವತರಿಸಿ ಬಂದವನಾಗಿರುವನು. ಆತನೇ ಸದ್ಗುರುವು, ಆತನೇ ದತ್ತನು. ರಾಜನೇ, ಯಾರು ತನ್ನನ್ನೇ ತಾನು ಕೊಟ್ಟುಕೊಳ್ಳುವರೋ ಅಂಥವನಿಗೆ ದತ್ತನೆಂದು ಕರೆಯುವರು. ಆತನ ರೂಪವೇ ಅವರ್ಣನೀಯ. ಅವನು ಶಾಂತನು, ಮಂಗಳ ಮೂರ್ತಿಯೂ ಆಗಿರುವನು. ದತ್ತನಿಗೆ ದಿಕ್ಕುಗಳೇ ಅಂಬರವಾಗಿವೆ. ತನುವಿನ ತುಂಬೆಲ್ಲ ಭಸ್ಮವನ್ನೇ ಲೇಪಿಸಿಕೊಳ್ಳುವ ಅವನಿಗೆ ಆರು ಭುಜಗಳು, ಆರು ಕಣ್ಣುಗಳಿದ್ದು ದತ್ತನು ಕರುಣಾಮೂರ್ತಿಯಾಗಿರುವನು. ಅವನೇ ನಿತ್ಯನು, ಸತ್ಯನು, ನಿರಾಮಯನು. ಸಕಲ ದೇವತೆಗಳಿಗೆ ಅಧಿಪತಿಯಾಗಿರುವ ಅವನು ಸಕಲ ಚರಾಚರಗಳಿಗೂ ಕಾರಣನಾಗಿರುವನು. ಅವಧೂತನಾಗಿರುವ ಅವನು ಕೌಪೀನ ಮಾತ್ರ ಧರಿಸುವನು. ದತ್ತನನ್ನು ವರ್ಣಿಸಲು ಅಸಮರ್ಥವಾದ ನಾಲ್ಕು ವೇದಗಳು ನಾಲ್ಕು ಶುನಕಗಳಾಗಿ ದತ್ತ ಕೈಂಕರ್ಯದಲ್ಲಿ ತೊಡಗಿವೆ. ಇಂತಹ ಭಕ್ತವತ್ಸಲನಾದ ದತ್ತ ಗುರುವಿನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೆಂದು ಜ್ಯೋತಿಷಿಗಳು ರಾಜನಿಗೆ ತಡಮಾಡದೆ ದತ್ಕರ ದತ್ತ ಸದ್ಗುರುವರನಲ್ಲಿಗೆ ತೆರಳಲು ಹೇಳುವರು. ಹೀಗೆ ಜ್ಯೋತಿಷಿಗಳ ಮಾತುಗಳನ್ನು ಆಲಿಸಿದ ಆಯುರಾಜನು ಮನದಲ್ಲಿ ದತ್ತಮೂರ್ತಿಯನ್ನು ಧ್ಯಾನಿಸುತ್ತಾ ಸಹ್ಯಗಿರಿಯ ಮಾತಾಪುರದಲ್ಲಿರುವ ದತ್ತನ ಆಶ್ರಮದತ್ತ ಸಾಗಿದನು. ಕಾಡು ಮೇಡುಗಳನ್ನು ದಾಟಿ ನಡೆವಾಗ ದಾರಿಯಲ್ಲಿ ಪಶು ಪಕ್ಷಿಗಳನ್ನು, ಹಲವು ಬಗೆಯ ಗಿಡ ಮರಗಳನ್ನು ದತ್ತ ಗುರುವರನು ಎಲ್ಲಿಹನೆಂದು ಕೇಳುತ್ತಾನೆ. ಹಾಗೆಯೇ ನಿಧಾನವಾಗಿ ಸಾಗಲು ಯೋಗೀಶ್ವರನಾದ ಅತ್ರಿನಂದನನು ಆಶ್ರಮದಲ್ಲಿ ಅವಸ್ಥಾತ್ರಯಾತೀತವಾದ ತುರೀಯ ಸ್ಥಿತಿಯನ್ನು ಹೊಂದಿದವನಾಗಿ ಪರಮಶಾಂತನಾಗಿ ಕುಳಿತಿದ್ದನು. ಇಂತಹ ಪರಮ ಮಂಗಲ ಮೂರ್ತಿಯಾದ ಶ್ರೀ ದತ್ತನ ಸನ್ನಿಧಿಯಲ್ಲಿ ಶಾಂತಿ, ಸಮತೆ, ವಿಧೇಯಕತೆ, ನಿರ್ಮಲತೆ, ನಿಶ್ಚಲತೆಗಳೆಂಬ ಸೇವಾ ಪಂಚಕಗಳು ಪಂಚಚಾಮರಗಳಿಂದ ಅನುದಿನವೂ ದತ್ತನ ತನುವಿಗೆ ತಂಗಾಳಿಯನ್ನು ಬೀಸುತ್ತಿದ್ದವು. ಇಂತಹ ಭಕ್ತವತ್ಸಲ ದತ್ತಾತ್ರೇಯನನ್ನು ಕಂಡ ಆಯುರಾಜನು ಹಣೆ ಮಣೆದು ನಿಂತಿಹನು ಕರ ಜೋಡಿಸಿಕೊಂಡು, ಅಷ್ಟೇ ಅಲ್ಲದೆ ದತ್ತಾತ್ರೇಯನನ್ನು ಕುರಿತು, ಹೇ ಅತ್ರಿತನಯನೇ, ಹೇ ಗುರುದತ್ತ, ನಿನ್ನ ದರ್ಶನ ಮಾತ್ರದಿಂದಲೇ ನಾನಿಂದು ಪಾವನನಾದನು ಎನ್ನುವ ಗದ್ಗದಿತ ಕಂಠದಿಂದ, ಗುರುವರ, ದೀನನಾದ ನಾನು ನಿನ್ನಲ್ಲಿ ಬೇಡಲು ಬಂದಿರುವೆನು. ಹೇ ಕೃಪಾನಿಧಿಯೇ, ಇಂದು ನನ್ನ ಮೇಲೆ ಕೃಪೆ ದೋರೆನಲು ಲೀಲಾವತಾರಿಯಾದ ಸದ್ಗುರುವರನು ಆಯುರಾಜನನ್ನು ಒಂದು ಕ್ಷಣ ಪರೀಕ್ಷಿಸಲೆಂದು ಮಾಯಾ ಸುಂದರಿಯನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಆಕೆಯನ್ನು ಆಲಿಂಗಿಸ ಹತ್ತಿದನು. ಆದರೂ ಆಯುರಾಜನಲ್ಲಿ ದತ್ತನ ಬಗ್ಗೆ ಯಾವುದೇ ರೀತಿಯ ಸಂಶಯ ಮೂಡದೆ ಅವನು ಮತ್ತೆ ಅತ್ರಿನಂದನನನ್ನು ಕುರಿತು, ಹೇ ದತ್ತ ಗುರುರಾಯ, ನನ್ನನ್ನು ಯಾವುದೇ ರೀತಿಯಿಂದ ಪರೀಕ್ಷಿಸದೆ ಕೃಪೆದೋರೆಂದು ಮತ್ತೆ ಮತ್ತೆ ದತ್ತನ ಪಾದಕ್ಕೆ ಎರಗ ಹತ್ತಿದನು. ಆಗ ಕರುಣಾಮೂರ್ತಿಯಾದ ಅತ್ರಿನಂದನನು ಭಕ್ತನ ಕಡೆಗೆ ನಗೆ ಬೀರುತ್ತಾ, ಹೇ ಆಯುರಾಜನೇ, ಏನು ಬೇಕೆಂದು ಕೇಳಿಕೋ ಎನ್ನಲು ಆಯುರಾಜನು ಹರ್ಷಗೊಂಡವನಾಗಿ, ಹೇ ದತ್ತ, ನನಗೆ ಪುತ್ರಪ್ರಾಪ್ತಿಯ ಇಚ್ಛೆಯಾಗಿದೆ. ಗುರುದೇವ, ಬಹಳ ದಿನಗಳಿಂದ ಪುತ್ರ ಪ್ರಾಪ್ತಿಯಿಲ್ಲದ ಈ ದೇಹವು ಬಹಳ ನಿರಾಶೆಗೊಂಡಿದೆ. ಗುರುರಾಜ, ನನಗೊಬ್ಬ ಸುಪುತ್ರನು ಜನಿಸುವಂತೆ ಮಾಡೆಂದು ವರ ಬೇಡುವನು. ಅದಕ್ಕೆ ಭಕ್ತವತ್ಸಲನಾದ ಅತ್ರಿತನಯನು ತಥಾಸ್ತು ಎಂದೆನುತ ಆಯುರಾಜನ ಕೈಯಲ್ಲಿ ಫಲವೊಂದನ್ನು ನೀಡಿ ಅದನ್ನು ನಿನ್ನ ಪತ್ನಿಗೆ ನೀಡೆಂದು ಹೇಳಿ ಹರಸಿ ಕಳುಹಿಸಿದನು. ಈ ರೀತಿ ಶ್ರೀ ದತ್ತಾತ್ರೇಯನಿಂದಾಗಿ ವರದ ಫಲವನ್ನು ಪಡೆದುಕೊಂಡು ಅರಮನೆಗೆ ಬಂದ ಆಯುರಾಜನು ತನ್ನ ಪತ್ನಿಯನ್ನು ಕುರಿತು, ಹೇ ಪ್ರಾಣವಲ್ಲಭೆಯಾದ ಇಂದುಮತಿಯೇ, ಸಾಕ್ಷಾತ್ ತ್ರೈಮೂರ್ತಿ ಅವತಾರಿಯಾದ ದತ್ತಾತ್ರೇಯನಿಂದಾಗಿ ಸತ್ಪುತ್ರ ಪ್ರಾಪ್ತಿಯ ವರವನ್ನು ಪಡೆದವನಾಗಿ ಬಂದಿರುವೆ ಎನ್ನುತ್ತಾ ಹರುಷದಲ್ಲಿ ತಾನು ತಂದ ಫಲವನ್ನು ಪತ್ನಿಗೆ ನೀಡುವನು. ಫಲವನ್ನು ಭಕ್ತಿಯಿಂದ ಸ್ವೀಕರಿಸಿ ಮನದಲ್ಲೇ ಗುರುವರನನ್ನು ನೆನೆಯುತ್ತಾ ಇಂದುಮತಿಯು ಅದೇ ದಿನ ಆ ಫಲವನ್ನು ಭಕ್ಷಿಸಲು ಕಾಲ ಕಳೆದಂತೆ ಆಕೆಯು ಬಸುರಿಯಾಗುವಳು. ದತ್ತನೆಂದರೆ ಕರುಣಾಮಯನು, ಭಕ್ತವತ್ಸಲನೂ ಹೌದು. ಭಕ್ತರ ಪಾಲಿಗೆ ಕಾಮಧೇನುವಾದ ಗುರುವರನ ಮಾತು ಎಂದಾದರೂ ಸುಳ್ಳಾದೀತೆ. ಬಸುರಿಯಾದ ಇಂದುಮತಿಗೆ ಹಲವಾರು ಶುಭ ಸ್ವಪ್ನಗಳು ಕಾಣಹತ್ತಿದವು. ಜ್ಯೋತಿಷಿಗಳು ರಾಜನನ್ನು ಕುರಿತು, ನಿನಗೆ ಹುಟ್ಟುವ ಮಗನು ಪರಮ ಭಾಗ್ಯವಂತನೇ ಇರುವನು, ಅದಕ್ಕಾಗಿ ನೀವಿಬ್ಬರೂ ಸದ್ಗುರುವಾದ ದತ್ತನ ಧ್ಯಾನದಲ್ಲೇ ಕಾಲ ಕಳೆಯಿರಿ ಎನ್ನಲು ಆ ರಾಜ ದಂಪತಿಗಳು ಅಂದಿನಿಂದ ಹಗಲಿರುಳು ಅತ್ರಿನಂದನನಾದ ದತ್ತಾತ್ರೇಯನ ಧ್ಯಾನದಲ್ಲೇ ಕಾಲ ಕಳೆಯ ಹತ್ತಿದರು. ಅತ್ತ ಕಡೆಗೆ ಈ ಮೊದಲು ಆಯುರಾಜನು ತಪಸ್ಸಿಗಾಗಿ ಕಾಡಿಗೆ ಹೋದ ಸಮಯದಲ್ಲಿ ಇತ್ತ ಭೂಮಂಡಲದ ಮೇಲೆ ಹುಂಡಾಸುರನೆಂಬ ದೈತ್ಯನು ಹುಟ್ಟಿರಲು ಅವನು ಕ್ರಮೇಣವಾಗಿ ಭೂಮಂಡಲವನ್ನೇ ಗೆದ್ದು ದೇವತೆಗಳಿಗೆ ಸಿಂಹ ಸ್ವಪ್ನವಾಗಿದ್ದನು. ಅಷ್ಟೇ ಅಲ್ಲದೆ ಅವನು ಶುಕ ಕನ್ಯೆಯಾದ ಅಶೋಕ ಸುಂದರಿಯನ್ನು ಬಲಾತ್ಕಾರವಾಗಿ ಎಳೆದೊಯ್ಯಲು ಆಕೆಯು ಅವನನ್ನು ಕುರಿತು ತಿರಸ್ಕರಿಸುತ್ತಾ, ಎಲವು ದೈತ್ಯನೇ, ಆಯುರಾಜನ ಮಗನಿಂದ ನಿನ್ನ ಸಂಹಾರವಾಗಲಿ ಎಂದು ಶಾಪವಿತ್ತು ಅಲ್ಲಿಂದ ತಪ್ಪಿಸಿಕೊಂಡು ಸ್ವರ್ಗದತ್ತ ಓಡಿ ಹೋಗಲು ಹುಂಡಾಸುರನು ಅಶೋಕ ಸುಂದರಿಯನ್ನು ಹಿಡಿದು ತಂದು ತನ್ನ ಕಾರಾಗೃಹದಲ್ಲಿ ಬಂಧನದಲ್ಲಿ ಇರಿಸಿದನು. ಮುಂದೆ ಆಯುರಾಜನ ಹೆಂಡತಿಯು ಪುತ್ರನಿಗೆ ಜನ್ಮವಿತ್ತುದನ್ನು ಅರಿತ ಆ ಹುಂಡಾಸುರನು ಭಯಭೀತನಾಗಿ ಒಂದು ದಿನ ಸಮಯ ಸಾಧಿಸಿ ಮಾಯಾವೇಷದಿಂದ ಇಂದುಮತಿಯು ಇರುವ ಮಂದಿರದತ್ತ ತೆರಳುವನು. ಅಲ್ಲದೆ ನಿದ್ರೆಯಲ್ಲಿದ್ದ ರಾಣಿಯ ಪುತ್ರನನ್ನು ದೂರ ದೂರನೆ ನೋಡಿದ ಆ ದೈತ್ಯನು ಪುತ್ರನನ್ನು ಕೊಲ್ಲಲು ಮುಂದಾಗುವನು. ಅಷ್ಟರಲ್ಲಿ ಆಶ್ಚರ್ಯ ಗಡೆ ಆಶ್ಚರ್ಯಕರ ಘಟನೆಯೊಂದು ನಡೆಯುತ್ತದೆ. ಹುಂಡಾಸುರನು ಶಿಶುವನ್ನು ಎತ್ತಿಕೊಂಡು ಕೊಲ್ಲಲು ಯತ್ನಿಸಿದಾಗ ಸುದರ್ಶನ ಚಕ್ರವು ಅಡ್ಡ ಬರುತ್ತದೆ. ಹುಂಡಾಸುರನು ಅದನ್ನು ಕಂಡು ಭಯಭೀತನಾಗಿ ನಿರುಪಾಯದಿಂದ ತಾನಿರುವಲ್ಲಿಗೆ ಬಂದು ಮುಂದೆ ಬಹು ಚಿಂತಾಕ್ರಾಂತನಾದನು. ಇತ್ತ ಆಯುರಾಜನು ದತ್ತಗುರುವಿನ ವರಪ್ರಸಾದವೆಂಬಂತೆ ಅಲೌಕಿಕವಾದ ಮಗನನ್ನು ಪಡೆದ ಸಂತಸದಲ್ಲಿ ಯಾಚಕರಿಗೆ ಅಪಾರವಾದ ದಾನ ಧರ್ಮಗಳನ್ನು ಮಾಡಿದನು. ಜ್ಯೋತಿಷಿಗಳಿಗೆ ಮಗನ ಭವಿಷ್ಯವನ್ನು ಕೇಳಲು ಅವರು, ರಾಜನೇ, ನಿನ್ನ ಮಗನು ಅರವತ್ನಾಲ್ಕು ಕಲೆಗಳನ್ನು ಬಲ್ಲವನಾಗಿದ್ದು ಅತಿ ಪರಾಕ್ರಮಿಯೂ ಆಗಿರುವನು. ಅಲ್ಲದೆ ಅವನಿಗೆ ನಹುಷ ಎಂಬ ಹೆಸರಿನಿಂದ ಸಂಬೋಧಿಸಿರಿ ಎನ್ನಲು ತಂದೆಯು ಅತ್ಯಂತ ಹರ್ಷಗೊಳ್ಳುವನು. ರಾಜಪುತ್ರನನ್ನು ಸಂಹರಿಸಲು ವಿಫಲನಾಗಿ ಮನೆಗೆ ಬಂದ ಹುಂಡಾಸುರನು ಬಹು ಚಿಂತಾಕ್ರಾಂತನಾಗುತ್ತಾನೆ. ಒಂದು ವೇಳೆ ನಾನು ರಾಜಪುತ್ರನನ್ನು ಸಂಹರಿಸದಿದ್ದರೆ ಅವನಿಂದಲೇ ನನ್ನ ಅಂತ್ಯವು ಖಚಿತವೆಂದರಿತ ಆ ದೈತ್ಯನು ಮಹಾಮಾಯೆಯನ್ನು ಬಹುವಿಧದಲ್ಲಿ ಆರಾಧಿಸಲು ಆಕೆಯು ಪ್ರತ್ಯಕ್ಷಳಾಗುತ್ತಾಳೆ. ಅಲ್ಲದೆ ಆ ಮಹಾಮಾಯೆಯು ಹುಂಡಾಸುರನನ್ನು ಕುರಿತು ನನ್ನಿಂದ ಏನಾಗಬೇಕೆಂದು ಕೇಳಲು ದೈತ್ಯನು ಆಕೆಯನ್ನು ಕುರಿತು, ಹೇ ಮಹಾಮಾಯೆಯೇ, ಹೇಗಾದರೂ ಮಾಡಿ ನಿನ್ನ ಮಾಯಾ ಕಲೆಯಿಂದಾಗಿ ಆಯುರಾಜನ ಮಗನನ್ನು ನನಗೆ ದೊರೆಯುವಂತೆ ಮಾಡೆನಲು ಮೋಹಿನಿಯು ಆಯಿತೆಂದು ತಕ್ಷಣವೇ ದಾಸಿ ರೂಪವನ್ನು ತಾಳಿ ಅಂತಃಪುರವನ್ನು ಹೊಕ್ಕು ಪ್ರಜ್ಞಾಪಿನಿ ಮಂತ್ರದಿಂದಾಗಿ ಅರಮನೆಯಲ್ಲಿರುವ ಎಲ್ಲರಿಗೂ ಗಾಢವಾದ ನಿದ್ರೆ ಬರುವಂತೆ ಮಾಡುವಳು. ಅಲ್ಲದೆ ಮಾಯಾವೇಶದಲ್ಲಿ ಬಂದ ಆ ಮಹಾಮಾಯೆಯು ರಾಜಸುತನನ್ನು ಎತ್ತಿಕೊಂಡು ಆಕಾಶ ಮಾರ್ಗವಾಗಿ ಕಾಂಚನ ನಗರಕ್ಕೆ ಹೊರಟು ಹೋಗುವಳು. ಅದ್ ಆದರೆ ದತ್ತ ಲೀಲೆಯೇ ಬೇರೆಯಾಗಿದೆ. ಆತ ಭಕ್ತರನ್ನು ರಕ್ಷಿಸದೆ ಬಿಡುವನೇ? ಜಿಜ್ಞಾಸುಗಳೇ, ಮುಂದಿನದು ಲೀಲಾಮಯವಾಗಿದೆ. ಹುಂಡಾಸುರನು ಆ ಮಗುವನ್ನು ಅವಳಿಂದ ತೆಗೆದುಕೊಂಡು ಹೋಗಿ ತನ್ನ ಹೆಂಡತಿಯ ಕೈಗಿರಿಸುತ್ತಾ, ನೋಡು, ಈ ಬಾಲಕನು ಆಯುರಾಜನ ಮಗನಾಗಿದ್ದು ಇವನಿಂದಲೇ ನನಗೆ ಮೃತ್ಯು ಒದಗುವುದು. ಆದ್ದರಿಂದ ಈ ಮಗುವನ್ನು ಕಡಿದು ಅಡಿಗೆ ಮಾಡಿ ನನ್ನ ಬಹುದಿನದ ಹಸಿವೆಯನ್ನು ಹಿಂಗಿಸೆಂದು ಕಟುವಾಗಿ ಸತಿಗೆ ಆದೇಶಿಸುವನು. ಆಗ ಸತಿಯು ಪತಿಯನ್ನು ಕುರಿತು, ಹೇ ಅಸುರೇಂದ್ರ, ಶಿಶುಹತ್ಯೆಯು ಮಹಾಪಾಪವು ಎಂದು ಶಾಸ್ತ್ರಗಳು ಹೇಳುತ್ತವೆ. ಹಾಗಾದರೆ ಈ ಮಗುವನ್ನು ಕೊಂದರೆ ನಮ್ಮ ವಂಶವೇ ನಿರ್ವಂಶವಾಗುತ್ತದೆ. ಈ ಬಾಲ ಹಸುಳೆಯನ್ನು ಕೊಂದು ಸಾಧಿಸುವುದಾದರೂ ಏನು ಎಂದೆಲ್ಲ ಪ್ರಸ್ತಾಪಿಸಲು ಮದಾಂಧನಾದ ಹುಂಡಾಸುರನಿಗೆ ಆಕೆಯ ಮಾತುಗಳು ದೀಪದ ಹುಳುವಿಗೆ ಬುದ್ಧಿ ಕಲಿಸಿದಂತಾಗುತ್ತದೆ. ಅವನು ಮತ್ತೆ ತನ್ನ ಪತ್ನಿಯನ್ನು ಗದರಿಸುತ್ತಾ, ನನಗೀಗ ನಿನ್ನ ಬೋಧನೆಯ ಯಾವ ಅವಶ್ಯಕತೆಯೂ ಇಲ್ಲ, ಈಗಲೇ ಈ ಮಗುವನ್ನು ಕಡಿದು ನನಗೆ ಅಡುಗೆಯನ್ನು ಮಾಡಿಕೊಡೆಂದು ಶಿಶುವನ್ನು ಪತ್ನಿಯ ಕೈಗಿಡುತ್ತಾ ಒಳಮನೆಗೆ ನಡೆದನು. ಪಾಪ, ಶಿಶುಹತ್ಯೆ ಮಹಾಪಾಪವೆಂದು ಆಕೆಗೆ ಗೊತ್ತಿದ್ದರೂ ದೈತ್ಯ ಗಂಡನ ಬೆದರಿಕೆಯಿಂದಾಗಿ ತನ್ನ ದಾಸಿಯನ್ನು ಕರೆದು ಈ ಶಿಶುವನ್ನು ಕೊಂದು ಅಡುಗೆ ಮಾಡಲು ತಿಳಿಸುವಳು. ಆದರೆ ದಾಸಿಯೂ ಕೂಡ ಆ ಮಗುವನ್ನು ಕೊಲ್ಲಲು ಮನಸ್ಸಾಗದೆ ಅಡಿಗೆಯವನ ಕೈಗೆ ನೀಡಿ ಮುಂದಿನದನ್ನು ಹೇಳಿಕೊಡುತ್ತಾಳೆ.
ಆಗ ಅಡುಗೆಯವನೂ ಕೂಡ ಆ ಮಗುವನ್ನು ಕೊಲ್ಲಲು ಹೋದರೆ ಅದೇ ಸುದರ್ಶನ ಚಕ್ರವು ಆ ಮಗುವಿಗೆ ಅಡ್ಡ ಬಂದು ರಕ್ಷಣೆ ಮಾಡುತ್ತದೆ. ಆ ದೃಶ್ಯವನ್ನು ಕಂಡ ಅಡುಗೆಯವನು ಹಾಗೂ ದಾಸಿಯು ಕೂಡಿಕೊಂಡು ಒಂದು ಯೋಜನೆಯನ್ನು ರೂಪಿಸುತ್ತಾರೆ. ಅಲ್ಲದೆ ಆ ಮಗುವನ್ನು ಎತ್ತಿಕೊಂಡು ಹೋಗಿ ಮುನಿಶ್ರೇಷ್ಠರಾದ ವಸಿಷ್ಠರ ಆಶ್ರಮಕ್ಕೆ ತೆರಳಿ ಅಲ್ಲಿರುವ ಆಶ್ರಮದ ದ್ವಾರದ ಮುಂದೆ ಆ ಮಗುವನ್ನು ಮಲಗಿಸಿ ಮತ್ತೆ ಹಿಂದಿರುಗಿ ಹುಂಡಾಸುರನ ಪಾಕಶಾಲೆಯತ್ತ ಧಾವಿಸಿ ಬಂದು ಕುರಿಮರಿಯೊಂದನ್ನು ತಂದು ಅದನ್ನೇ ಕಡಿದು ಅಡುಗೆ ಮಾಡಿ ಹುಂಡಾಸುರನ ಪತ್ನಿಗೆ ಅಡುಗೆಯು ಸಿದ್ಧವಾಗಿದೆ ಎಂದು ಅರುಹುತ್ತಾರೆ. ಆಕೆಯು ಆ ಅಡಿಗೆಯನ್ನು ದೈತ್ಯೇಂದ್ರನಿಗೆ ಬಡಿಸಲು ಅವನು ಹೊಟ್ಟೆ ತುಂಬ ತಿಂದು ತೇಗಿದನು. ಅಲ್ಲದೆ ತನ್ನ ಮೃತ್ಯುವು ದೂರಾಯಿತೆಂದು ತಿಳಿದು ಆನಂದದಿಂದ ಕಾಲ ಕಳೆಯ ಹತ್ತಿದನು. ಅತ್ತ ಬೆಳಗಿನ ಜಾವ ವಸಿಷ್ಠರು ಸಹಜವಾಗಿ ಆಶ್ರಮದ ದ್ವಾರದತ್ತ ಬರಲು ಅಲ್ಲಿ ಅಳುತ್ತಾ ಬಿದ್ದಿರುವ ಮಗುವನ್ನು ಕಂಡು ಕ್ಷಣಕಾಲ ಚಕಿತರಾದರು. ಅಷ್ಟರಲ್ಲಿ ಮುನಿಪತ್ನಿಯಾದ ಅರುಂಧತಿಯನ್ನು ಕೂಗಿ ಕರೆಯಲು ಆಶ್ರಮದಲ್ಲಿರುವ ಎಲ್ಲರೂ ಅಲ್ಲಿಗೆ ಧಾವಿಸಿ ಬರುವರು. ಅಲ್ಲದೆ ಅಂತರ್ದೃಷ್ಟಿಯಿಂದ ನೋಡಿದ ವಸಿಷ್ಠರು ಆ ಮಗುವು ಆಯುರಾಜನ ಮಗನಾಗಿದ್ದು ಇವನು ದತ್ತ ಪ್ರಸಾದವಾಗಿ ಅವನಿಗೆ ಹುಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ಇವನಿಂದಲೇ ಮುಂದೆ ಹುಂಡಾಸುರನೆಂಬ ದೈತ್ಯನ ಸಂಹಾರವಾಗುವುದಿದೆ ಎನ್ನುತ್ತಾ ಆ ಮಗುವನ್ನು ಪ್ರೀತಿಯಿಂದ ಎತ್ತಿಕೊಂಡು ತನ್ನ ಪತ್ನಿಯ ಕೈಗಿಡುತ್ತಾ ಸರಿಯಾಗಿ ಜೋಪಾನ ಮಾಡೆಂದು ಹೇಳುವರು. ಹೀಗೆ ಬಾಲಕನು ಬೆಳೆದು ದೊಡ್ಡವನಾಗುತ್ತಿದ್ದಂತೆ ವಸಿಷ್ಠರು ಆ ಬಾಲಕನಿಗೆ ರಾಜಕುಲಕ್ಕೆ ತಕ್ಕ ಸಂಸ್ಕಾರಗಳನ್ನು ನೀಡಿ ನ್ಯಾಯ, ನೀತಿ, ಧರ್ಮದ ಬಗ್ಗೆ ಹೇಳಿಕೊಟ್ಟರು. ಅಲ್ಲದೆ ಆ ಬಾಲಕನಿಗೆ ಶ್ರೇಷ್ಠವಾದ ಅಸ್ತ್ರವಿದ್ಯೆಗಳನ್ನು ನೀಡುತ್ತಾ ಸರ್ವ ವಿದ್ಯೆಗಳನ್ನು ಕಲಿಸಿಕೊಡುತ್ತಾರೆ. ಮುಂದೆ ಹುಂಡಾಸುರನ ಸಂಹಾರದ ಕಥೆಯು ಕಥೆಯನ್ನು ಹೇಳುತ್ತಾ ಬಾಲಕನಲ್ಲಿ ವಸಿಷ್ಠರು ಧೈರ್ಯ ಸಾಹಸವನ್ನು ತುಂಬುತ್ತಾರೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.